ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Kamalakar Bhat ಅಂದರೆ ಟಿವಿ ಮುಂದೆ ಬಂದು ಇಡೀ ಕರ್ನಾಟಕದ ಜನರ ಭವಿಷ್ಯವನ್ನು ಹೇಳ್ತಾ ಇದ್ದಂಥ ಕಮಲಾಕರ್ ಭಟ್ ಜೊತೆ ಮಹಿಳೆಯ ಡ್ಯಾಶ್ ಸಂಬಂಧ, ಮಹಿಳೆಯ ಪತಿ ಪತ್ನಿಯ ವಿರುದ್ಧ ದೂರು ನೀಡಿದ್ದಕ್ಕೆ ಕಮಲಾಕರ್ ಭಟ್ ಆ ಹೆಣ್ಣು ಮಗಳು ಸೇರಿ ಪತಿಯ ಮೇಲೆ ಹಲ್ಲೆ ಮತ್ತು ಪತಿಯ ಸಂಬಂಧಿಕರ ಮೇಲೆ ಹಲ್ಲೆ ಮತ್ತು ಆ ಹಲ್ಲೆಯಲ್ಲಿ ಒಬ್ಬ ಸಾವನ್ನಪ್ಪಿದ್ದಾರೆ. ಏನಿದು ಅಪ್ಡೇಟ್, ಇವೆಲ್ಲವನ್ನ ನೋಡೋಣ. ಮತ್ತು ಇಡೀ ಸಿದ್ದಾಪುರದ ಆ ಅವರಗುಪ್ಪ ಕೊಲೆಯ ಕಥೆಯನ್ನ ಎಳೆ ಎಳೆಯಾಗಿ ಇಂಚಿಂಚು ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕಿಂತ ಮೊದಲು ಇಲ್ಲಿ ತನಕ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನ ತಿಳಿಸಬಹುದು. ಎಸ್ ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 12 ತಾಲೂಕುಗಳಿವೆ. ನಾನು ಒಂದೊಂದೇ ಆಗಿ ಹೇಳ್ತಾ ಹೋಗ್ತೇನೆ. ಕಾರವಾರ, ಅಂಕೋಲಾ, ಕುಮಟಾಯ್, ಹೊನ್ನಾವರ್, ಭಟ್ಕಳ, ಸಿರ್ಸಿ, ಸಿದ್ದಾಪುರ್, ಯಲ್ಲಾಪುರ್, ಮುಂಡ್ಗೋಡ್, ಹಳಿಯಾಳ್ ಮತ್ತು ಜೋಯಿಡಾ ಎನ್ನುವಂಥ 12 ತಾಲೂಕಿದೆ. ಅದರಲ್ಲಿ ಅರ್ಧಕ್ಕಷ್ಟು ತಾಲೂಕುಗಳು ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ್, ಭಟ್ಕಳ್ ಮತ್ತು ಅಲ್ಲೇ ತನಕ ಸಮುದ್ರಕ್ಕೆ ಹತ್ತಿರವಾಗಿದೆ ಮತ್ತು ಸಮುದ್ರಕ್ಕೆ ಸೇರುವಂಥದ್ದು. ಕೆಲವೊಂದಿಷ್ಟು ಸಿರ್ಸಿ, ಸಿದ್ದಾಪುರ್, ಯಲ್ಲಾಪುರ್ ಇವೆಲ್ಲ ಸ್ವಲ್ಪ ಕಾಡು ಮತ್ತು ಮಲೆನಾಡು ಆ ಒಂದು ವಾತಾವರಣಕ್ಕೆ ಸೇರ್ಪಡೆಯಾದಂಥವು. ಅದರಲ್ಲೂ ಸಿರ್ಸಿ ಮತ್ತು ಸಿದ್ದಾಪುರ ಅಂದ ಕೂಡಲೇ ಅದು ಸ್ವಲ್ಪ ಉತ್ತರ ಕನ್ನಡ ಮತ್ತು ಶಿವಮೊಗ್ಗದ ಒಂದು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ತಮ್ಮ ಜನರು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ಅದರಲ್ಲೂ ಇವತ್ತು ಮಧ್ಯಾಹ್ನದ ನಂತರ ಒಂದು ದೊಡ್ಡದಾದಂಥ ಒಂದು ವಿಷಯ ಹರಿದಾಡುತ್ತೆ. ಖ್ಯಾತ ಈಗಲೂ ಕೂಡ ಕೆಲವೊಂದು ಮಾಧ್ಯಮದಲ್ಲಿ ಖ್ಯಾತ ಎನ್ನುವಂಥ ಒಂದು ಮಾತನ್ನು ಕೇಳ್ತಾ ನಾನು ಮೈ ಉರಿದು ಸಿಟ್ಟು ಬಂದ್ಬಿಡುತ್ತೆ. ಇಲ್ಲೇ ತನಕ ಜನರ ಮುಂದೆ ಖ್ಯಾತರಾಗಿದ್ರು, ಆದ್ರೆ ಇನ್ನೂ ಯಾಕೆ ಅವರನ್ನ ಖ್ಯಾತ ಎನ್ನುವಂಥ ಪದದಲ್ಲಿ ಉಲ್ಲೇಖ ಮಾಡ್ತಾರೆ? ಅದು ಸೋಷಿಯಲ್ ಮೀಡಿಯಾದಲ್ಲಿ ಚಿಕ್ಕ ಪುಟ್ಟ ಚಾನೆಲ್ಗಳು ಅದನ್ನು ಹೇಳಿದ್ರೆ ಅದನ್ನ ಒಪ್ಪೋದು ಅಥವಾ ಬಿಟ್ಟದ್ದು ಅನ್ಬೋದು. ಯಾರೋ ಒಬ್ಬ ಈಗಷ್ಟೇ ಜರ್ನಲಿಸಂ ಸ್ಟಾರ್ಟ್ ಮಾಡಂತ ಒಬ್ಬ ಹುಡುಗ ವೆಬ್ಸೈಟ್ ಸ್ಟಾರ್ಟ್ ಮಾಡ್ಕೊಂತ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅದನ್ನ ಖ್ಯಾತ ಎನ್ನುವಂಥ ಪದವನ್ನು ಉಪಯೋಗಿಸ್ತಾ ಇದ್ದಾನೆ ಎನ್ನುವಂತ ಒಪ್ಕೊಳ್ಬೋದಿತ್ತು. ಆದ್ರೆ ಖ್ಯಾತ ಮಾಧ್ಯಮಗಳು ಕೂಡ ಖ್ಯಾತ ಗುರುಜಿ ಎನ್ನುವಂಥ ಮಾತನ್ನ ಬಳಸ್ತಾ ಇದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಕೂಡ ಅವರೇ ತಮ್ಮ ಎದೆ ಮುಟ್ಕೊಂಡು ಅದನ್ನ ನೋಡ್ಕೊಳ್ಬೇಕಾಗತ್ತೆ. ಇನ್ನು ಕಮಲಾಕರ್ ಭಟ್ ಪಬ್ಲಿಕ್ ಟಿವಿಯಲ್ಲಿ ಬೆಳಗಿನ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಇಡೀ ಕರ್ನಾಟಕ ಜನರಿಗೆ ಪೂಜೆ ಮಾಡಿಸ್ತಾ ಭವಿಷ್ಯ ಹೇಳ್ತಾ ಎಲ್ಲವನ್ನು ಮಾಡಿಕೊಂಡು ಸರಿಸುಮಾರು 4-5 ವರ್ಷದಿಂದ ಅವರು ಸ್ವಲ್ಪ ಖ್ಯಾತಿಯನ್ನ ಹೊಂದಿದ್ರು. ನಾನಿಲ್ಲಿ ಒಂದು ಮಾತನ್ನು ಹೇಳ್ತೇನೆ. ಕೊಲೆ ಆಯ್ತು, ಯಾಕಾಯ್ತು, ಏನಾಯ್ತು ಅನ್ನೋದನ್ನ ನೋಡೋದಕ್ಕೆ ಮೊದಲು ನಾನೊಂದು ಉತ್ತರ ಕನ್ನಡದ ಒಂದು ಸಂಸ್ಕೃತಿಯನ್ನು ಹೇಳೋದಾದ್ರೆ, ಅಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂಥವ್ರು ಪೂಜೆ ಮಾಡ್ತಾರೆ, ದೇವ್ರ ಪೂಜೆ ಮಾಡ್ತಾರೆ ಮತ್ತು ಅದು ಅವರ ವೃತ್ತಿ ಕೂಡ ಆಗಿರುತ್ತೆ ಮತ್ತು ಕೂಡ ಭಕ್ತಿ ಕೂಡ ಆಗಿರುತ್ತೆ. ನಮ್ಮ ಕಡೆ ಹೇಗಂದ್ರೆ ಒಬ್ಬ ಪುರೋಹಿತನಾದವನು ಅವರ ಒಂದು ಸಂಸ್ಕಾರವನ್ನ, ಸಂಸ್ಕೃತಿಯನ್ನ, ಒಂದು ವೇಷಭೂಷಣವನ್ನು ನೋಡಿದ್ರೆ ಅವರು ಬಿಳಿ ಪಂಚೆ, ಬಿಳಿ ಇದೊಂದು ಶಾಲು ಹಾಕೊಳ್ತಾರೆ ಮತ್ತೊಂದು ಜನಿವಾರ ಇರುತ್ತೆ ಮತ್ತು ಕೂದಲು ಸ್ವಲ್ಪ ಚಿಕ್ಕದಾಗಿರುತ್ತೆ ಮತ್ತೊಂದು ಜುಟ್ಟಿರುತ್ತೆ. ಅದು ಸಾಂಪ್ರದಾಯಿಕವಾಗಿ ನಮ್ಮ ಕಡೆ ಪುರೋಹಿತರು ಅಥವಾ ಬ್ರಾಹ್ಮಣರು ಪೂಜೆ ಮಾಡುವಂತ ಬ್ರಾಹ್ಮಣರು ಇರುವಂತ ಒಂದು ವೇಷ. ಕಮಲಾಕರ ಭಟ್ ಸ್ಟಾರ್ಟಿಂಗ್ ಅಲ್ಲಿ ಸಿದ್ದಾಪುರದಿಂದ ಬೆಂಗಳೂರಿಗೆ ಬಂದು ಪಬ್ಲಿಕ್ ಟಿವಿ ಅನ್ನುವಂತ ಒಂದು ದೊಡ್ಡ ಚಾನೆಲ್ ಅಲ್ಲಿ ಕೂತಾಗ ಅವರ ಸ್ಟೈಲ್ ಕೂಡ ಹಾಗೆ ಇತ್ತು. ಚಿಕ್ಕದಾದ ಕಟಿಂಗ್ ಇತ್ತು, ಹೇರ್ ಸ್ಟೈಲ್ ಚಿಕ್ಕದಿತ್ತು, ಒಂದು ಜುಟ್ಟಿತ್ತು. ಮತ್ತು ಅವರ ಮೀನ್ಸ್ ನಮ್ಮ ಅಂಕೋಲ ಅಥವಾ ಉತ್ತರ ಕನ್ನಡ ಒಂದು ಭಾಷೆಯಲ್ಲಿ ಅವರು ಭವಿಷ್ಯವನ್ನು ಹೇಳ್ತಿದ್ರು ಮತ್ತು ಅದು ಗೊತ್ತಾಗ್ತಿತ್ತು, ಈ ವ್ಯಕ್ತಿ ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದ್ದರು ಎನ್ನುವಂತ ಒಂದು ನಮ್ಗೆ ಆ ಹಾವಭಾವದು ಗೊತ್ತಾಗ್ತಿತ್ತು. ಆದ್ರೆ ಬರ್ತಾ ಅವರು ಜನರನ್ನ ಹೇಗೆ ಅದನ್ನ ಯಾಮಾರಿಸ್ಬೇಕಂತಾರಲ್ಲ, ಹಾಗೆ ಸ್ವಲ್ಪ ಜುಟ್ಟು ಬಿಟ್ಕೊಬಿಟ್ರು. ಅಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಬಿಟ್ಟು ಬೇರೆ ಬೇರೆ ಕಡೆಯಿಂದ ಒಂದು ಗುರುಜಿಗಳು, ಸ್ವಾಮೀಜಿಗಳು ಅನ್ನೋದನ್ನ ನೋಡ್ತೀವಲ್ಲ, ಅವರು ದಾಡಿ ಬಿಟ್ಕೊಂಡು, ಅವರು ಒಂದು ಮಣಿಸರ ಹಾಕೊಂಡು, ಅಥವಾ ಯಾವ್ಯಾವ್ದೋ ಒಂದು ವೇಷಭೂಷಣ ಹಾಕೊಂಡು, ಜುಟ್ಟು ಬಿಟ್ಕೊಂಡು, ಇರುಬರು ಮುಖದ ಮೇಲೆಲ್ಲ ನಾಮ ಹಾಕೊಂಡು ಭವಿಷ್ಯವನ್ನು ನೋಡ್ತಾರಲ್ಲ, ಆ ತರದ ಒಂದು ಮಾರ್ಪಾಡನ್ನ ಮಾಡಿಕೊಂಡು ಅವರು ಕೂಡ ಈ ನಮ್ಮ ಕರಾವಳಿಯೇತರ ಸ್ವಾಮೀಜಿಗಳಾಗಿ ಮಾರ್ಪಟ್ಟಿದ್ರು. ಅವಾಗ ಎಲ್ಲ ಒಂದ್ ಕಡೆ ಡೌಟ್ ಬಂತು, ಯಾಕಪ್ಪ ನಮ್ ಕಡೆ ಬಂದು ಹೀಗೆ ಮಾಡ್ಕೊಂಡ್ರು ಅಥವಾ ಈ ಕಡೆ ಹೀಗೆ ಯಾಕ ಮಾರ್ಪಾಡಾದ್ರು ಅನ್ನುವಂತ ಒಂದು ಅನುಮಾನ ಕಾಡಿತ್ತು. ಇನ್ನು ಈ ವಿಷಯಕ್ಕೆ ಬಂದಾಗ ಏನಾಯ್ತು ಸಿದ್ದಾಪುರದಲ್ಲಿ ನಿನ್ನೆ, ಏನಾಯ್ತು ನಿನ್ನೆ ತಡರಾತ್ರಿ ಏನಾಯ್ತು ಎನ್ನುವುದನ್ನ ನೋಡ್ತಾ ಹೋದ್ರೆ, ಕಮಲಾಕರ್ ಭಟ್ ಎನ್ನುವಂತ ವ್ಯಕ್ತಿಯ ಆಫೀಸ್ನಲ್ಲಿ ಒಂದು ಮಹಿಳೆ ಕೆಲಸ ಮಾಡ್ತಿದ್ರು ಅನ್ನುವಂಥ ಗುಮಾನಿ ಇತ್ತು. ಆ ಮಹಿಳೆಯ ಹೆಸರು ಸುಚಿತ್ರ. ಈ ಸುಚಿತ್ರ ಯಾರು ಎನ್ನುವುದನ್ನು ನೋಡ್ತಾ ಹೋದ್ರೆ, ಸುಚಿತ್ರ ಮತ್ತು ಮಹೇಶ್ ನಾಯಕ್ ಎನ್ನುವಂತ ವ್ಯಕ್ತಿ ಬೆಂಗಳೂರಿನಲ್ಲಿ ಇರ್ತಾರೆ. ಅಂದ್ರೆ ಅವರು ಮದುವೆಯಾಗಿ ಬೆಂಗಳೂರಿಗೆ ಬಂದಿರ್ತಾರೆ. ಅವರು ಇಬ್ರು ಕೂಡ ಸಿದ್ದಾಪುರನವರು. ಸಿದ್ದಾಪುರದಲ್ಲಿ ಚಿಕ್ಕ ವಯಸ್ಸಿನಿಂದ ಪ್ರೀತಿ ಮಾಡ್ಕೊಂಡಿದ್ದಂಥವ್ರು. ಅವರು ಮದುವೆಯಾಗಿ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಿರ್ತಾರೆ. ಬೆಂಗಳೂರಿನಲ್ಲಿ ಯಾವುದೋ ಒಂದು ಕೆಲಸ ಮಾಡ್ಕೊಂಡಿರ್ತಾರೆ. ಮತ್ತು ಕೊರೋನಾ ಬಂದ ಟೈಮಲ್ಲಿ ಆ ಇಬ್ಬರು ವ್ಯಕ್ತಿಗಳು ತಮ್ಮ ಮಕ್ಕಳ ಜೊತೆ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಸಿದ್ದಾಪುರದಲ್ಲಿ ಸೆಟ್ಲ್ ಆಗ್ತಾರೆ. ಅವ್ರ ಜೊತೆ ಅವರ ಅಣ್ಣ ಅಂದ್ರೆ ವಸಂತ್ ನಾಯ್ಕ್ ಕೂಡ ಇರ್ತಾರೆ. ಪಕ್ಕದ ಮನೆಯಲ್ಲಿ ವಸಂತ್ ನಾಯ್ಕ್ ಕೂಡ ಇರ್ತಾರೆ. ಆದ್ರೆ ಕಾಲಕ್ರಮೇಣ ಸುಚಿತ್ರಾಗಿ ಏನಾಯ್ತಂದ್ರೆ, ಸುಚಿತ್ರ ಎನ್ನುವಂತ ಒಂದು ಹೆಣ್ಣು ಮಗಳು ಸ್ವಲ್ಪ ಗಟ್ಟಿತನದ ಹೆಣ್ಣು ಮಗಳು. ಅದು ತಪ್ಪು ಸರಿಯೋ ಅದು ಅವರ ವೈಯಕ್ತಿಕ ವಿಚಾರ. ಅದರಲ್ಲಿ ನಮ್ಮ ಹಸ್ತಕ್ಷೇಪ ಇಲ್ಲ, ನಮ್ಮ ಕಾಮೆಂಟ್ ಕೂಡ ಇಲ್ಲ. ಅದು ಅವರವರ ವೈಯಕ್ತಿಕ ಜೀವನ. ಊರಿನ ಜನ ಹೇಳುವ ಪ್ರಕಾರ ಸುಚಿತ್ರ ಎನ್ನುವಂತ ಹೆಣ್ಣು ಮಗಳು ಸ್ವಲ್ಪ ಗಟ್ಟಿತನ, ತಾಡ್ಸಿ ಹೆಂಗಸು ಎನ್ನುವಂತ ಮಾತು ಕೇಳಿ ಬರ್ತದೆ ಮತ್ತು ಅವರ ವಿರುದ್ಧ ಅನೇಕ ಆಪಾದನೆ ಕೂಡ ವೈಯಕ್ತಿಕವಾಗಿ ಮಾಡ್ತಾ ಇದ್ದಾರೆ. ಅದು ಬೇರೆ ಪ್ರಶ್ನೆ. ಆದ್ರೆ ಇಲ್ಲಿ ಬಂದಂತ ಒಂದು ಘಟನೆಯ ಪ್ರಕಾರ ಮೊನ್ನೆ ಸುಚಿತ್ರ ನಾಯಕ್ ಅವರು ಕೆಲ ದಿನಗಳ ಹಿಂದೆ ತನ್ನ ಎರಡೂ ಮಕ್ಕಳ ಜೊತೆಗೆ ಗಂಡಿನ ದೂರವಾಗಿ ಕಮಲಾಕರ್ ಭಟ್ ಅವರ ಜೊತೆ ಸೇರಿ ಅಲ್ಲಿ ಸಂಸಾರವನ್ನ ನಡೆಸ್ತಾ ಇದ್ರು ಅಂತ ಆರೋಪ ಕೂಡ ಕೇಳಿ ಬಂದಿತ್ತು. ಮತ್ತು ಅದರ ಹಿನ್ನೆಲೆಯಲ್ಲಿ ನೋಡ್ತಾ ಹೋದ್ರೆ ಕೆಲ ದಿನಗಳ ಹಿಂದೆ, ಅಂದ್ರೆ ಕಳೆದ 2-3 ದಿನಗಳ ಹಿಂದೆ ಸುಚಿತ್ರ ನಾಯಕ ಅವಳ ಒಬ್ಬಳು ಮಗಳು ತನ್ನ ತಂದೆಗೆ ಮೆಸೇಜ್ ಮಾಡ್ತಾ ಅಥವಾ ಕಾಲ್ ಮಾಡಿ ಹೇಳ್ತಾರೆ, ಇಲ್ಲ ತನ್ನ ತಾಯಿ ಕಮಲಾಕರ್ ಭಟ್ ಅವರ ಜೊತೆ ಸಂಸಾರ ನಡೆಸ್ತಿದ್ರೆ ನಮ್ಗೆ ಒಂದ್ ಕೋಣೆ ಕೊಡ್ತಾರೆ, ಅವ್ರಿಬ್ರು ಒಂದ್ ಕೋಣೆಯಲ್ಲಿ ಮಲಿಕೋಗ್ಬಿಡ್ತಾರೆ, ಅದು ನಂಗೆ ತಡ್ಲಿಕ್ಕೆ ಆಗ್ತಿಲ್ಲ, ಹೀಗಾಗ್ಬಿಟ್ರೆ ನಾವು ಸತ್ತಾಗುವಂತ ಪರಿಸ್ಥಿತಿ ಬರುತ್ತೆ, ನಾನು ನಿಮ್ ಜೊತೆ ಬರ್ತೇನೆ ಅನ್ನುವಂತ ಮಾತನ್ನು ಹೇಳಿ ಅಲ್ಲಿಂದ ಬಂದು ಸಿದ್ದಾಪುರದ ತಮ್ಮ ದೊಡ್ಡಪ್ಪನ ಮನೇಲಿ ಇರ್ತಾಳೆ, ಅಂದ್ರೆ ವಸಂತ ನಾಯ್ಕ್ ಅವರ ಮನೇಲಿ ಇರ್ತಾಳೆ. ಆ ವಿಷಯ ಕೇಳಲ್ಪಟ್ಟಂತ ಕಮಲಾಕರ್ ಭಟ್ ಮತ್ತು ಸುಚಿತ್ರ ಅವರು ಇಲ್ಲ, ಇವ್ರಿಗೆ ಬುದ್ಧಿ ಕಲಿಸಲೇಬೇಕೆನ್ನೋ ಒಂದು ವಿಚಾರವಾಗಿ ಶಿವಮೊಗ್ಗದಿಂದ ಒಂದು ಇನೋವಾ ಕಾರ್ ಮುಖಾಂತರ ಕಮಲಾಕರ್ ಭಟ್, ಸುಚಿತ್ರ, ಸುಚಿತ್ರ ಅವರ ತಂದೆ ಲೋಕನಾಥ್ ಮತ್ತು ಟೋಟಲ್ 7 ಜನರ ಒಂದು ಗುಂಪು ನಿನ್ನೆ ಸಿದ್ದಾಪುರಕ್ಕೆ ಬರುತ್ತೆ. ಸಿದ್ದಾಪುರಕ್ಕೆ ಬಂದು ಸ್ವಾಮೀಜಿ ಮತ್ತು ಅಂದ್ರೆ ಕಮಲಾಕರ್ ಭಟ್ ಮತ್ತು ಸುಚಿತ್ರ ಮನೇಲಿರ್ತಾರೆ. ಮತ್ತು ಆ ಬಂದಂತ ವ್ಯಕ್ತಿಗಳು ವಸಂತ್ ನಾಯ್ಕ್ ಅವರ ಮನೆಗೆ ತೆರಳಿ ಮಹೇಶ್ ನಾಯ್ಕ್ ಅವ್ರ ಜೊತೆ ಜಗಳಾಡಿ ಮಗಳನ್ನ ಕಳಿಸುವಂತೆ ಒತ್ತಾಯವನ್ನು ಮಾಡ್ತಾರೆ. ಮತ್ತು ಅಲ್ಲಿ ಕಿರಿಕ್ ಆಗತ್ತೆ. ಕಿರಿಕ್ ಆಗ್ತಾ ಆಗ್ತಾ ಇರುವಾಗಲೇ ಅಲ್ಲಿ ವಸಂತ್ ನಾಯ್ಕ್ ಇರ್ತಾರೆ, ಅಂದ್ರೆ ಭಾವ ಇರ್ತಾರೆ, ಸುಚಿತ್ರ ಅವಳ ಭಾವ ಮತ್ತು ಸುಚಿತ್ರ ಅವಳ ಗಂಡ ಮಹೇಶ್ ನಾಯ್ಕ್ ಇರ್ತಾರೆ. ಮತ್ತು ಅಲ್ಲಿ ನಮ್ಮ ಮನೆಯ ಒಬ್ಬ ಕೆಲಸಗಾರ ಅಥವಾ ಒಬ್ಬ ವ್ಯಕ್ತಿ ಕುಮಾರ್ ಇರ್ತಾರೆ. ಅವ್ರ ಮೇಲೆ ಏಕಾಏಕಿಯಾಗಿ ದಾಳಿ ಆಗತ್ತೆ, ಹಲ್ಲೆ ಆಗತ್ತೆ. ಮತ್ತು ಮೊದಲು ಕುಮಾರ್ನವರಿಗೆ ಹಲ್ಲೆ ಮಾಡಲಾಗತ್ತೆ ಚಾಕುವಿನಿಂದ. ಅಂದ್ರೆ ಅಷ್ಟೊತ್ತಿಗೆ ಜನ ಎಲ್ಲ ಸೇರ್ಕೊಬಿಡ್ತಾರೆ. ಆ ಜನರನ್ನ ಹೆದರ್ಸ್ಲಿಕ್ಕೆ ಏನಾದ್ರು ಮಾಡ್ಬೇಕಲ್ಲ ಅನ್ನುವಂಥ ಕಾರಣಕ್ಕಾಗಿ ಮೊದಲು ತಮ್ಮ ಚಾಕುವಿನಿಂದ, ತನ್ನಂತ ಚಾಕುವಿನಿಂದ ಕುಮಾರನ ಮೇಲೆ ಹಲ್ಲೆ ಮಾಡಲಾಗತ್ತೆ. ಅವನು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ತಾನೆ, ಗಾಯ ಆಗತ್ತೆ. ಅದಾದ ನಂತರ ಸ್ವಲ್ಪ ಜಾಸ್ತಿ ಕೋಪಗೊಂಡಂತ ವಸಂತ್ ನಾಯ್ಕ್ ಅವ್ರ ಮೇಲೆ ಹಲ್ಲೆ ಆಗುತ್ತೆ. ವಸಂತ್ ನಾಯ್ಕ್ ಅವ್ರನ್ನ ಕೂಡಲೇ ನೋಡಿ, ವಸಂತ್ ನಾಯ್ಕ್ ನಿಜವಾಗಿಯೂ ಅಮಾಯಕ. ಯಾಕಂದ್ರೆ ಅಲ್ಲಿ ಗಂಡ ಹೆಂಡತಿಯ ಜಗಳ ಇದ್ದು ಮಹೇಶ್ ನಾಯ್ಕ್ ಮತ್ತು ಸುಚಿತ್ರ ಅವರ ನಡುವೆ, ಅವರ ಮಧ್ಯೆ ಬಂದಂತರು ಕಮಲಾಕರ್ ಭಟ್. ಆದ್ರೆ ತಮ್ಮ ತಮ್ಮನ ಮೇಲಿನ ಪ್ರೀತಿಗಾಗಿ ಒಂದು ಆಟೋ ಚಾಲನೆ ಮಾಡಿಕೊಂಡು ವಾಟರ್ ಸರ್ವಿಸ್ ಮಾಡ್ತಾ ಇದ್ದಂತ, ಸಿದ್ದಾಪುರದಲ್ಲಿ ವಾಟರ್ ಸರ್ವಿಸ್ ಮಾಡ್ತಾ ಇದ್ದಂತ ವಸಂತ್ ನಾಯ್ಕ್ ಕೋಪಗೊಂಡು ಮಾತನಾಡ್ತಾನೆ. ಅದರಿಂದ ಸಿಟ್ಟಿಗೆದ್ದಂತ ಈ ತಂಡ, ಅಂದ್ರೆ ಕಟ್ಕೊ ಬಂದಿರ್ತಾರೆ ಇನೋವಾದಲ್ಲಿ, ಆ ತಂಡ ವಸಂತ್ ನಾಯ್ಕ್ ಅವರಿಗೆ ಚಾಕು ಆಗುತ್ತೆ. ಅವರು ಸ್ಥಳದಲ್ಲೇ ಬಿದ್ದು ಬಿಡ್ತಾರೆ. ಮತ್ತು ಮಹೇಶ್ ನಾಯ್ಕ್ ಅವರು ಕೂಡ ಚಾಕು ಹಾಕುವಂತ ಒಂದು ಅವಘಡ ನಡೆಯುತ್ತೆ. ಇಲ್ಲಿ 3 ಜನರಿಗೆ ತುಂಬಾ ದೊಡ್ಡ ಗಾಯ ಆಗುತ್ತೆ. ಅದರಲ್ಲಿ ಅಸ್ವಸ್ಥನಾಗಿ ಬಿದ್ದಂತ ವಸಂತ್ ನಾಯ್ಕ್ ಅವರನ್ನ ಶಿವಮೊಗ್ಗದ ಮೆಗ್ಗನ್ ಆಸ್ಪತ್ರೆಗೆ ತೆರಳುವಂತ ಸಂದರ್ಭದಲ್ಲಿ ಅವರು ಪ್ರಾಣವನ್ನ ಕೈ ಚೆಲ್ತಾರೆ. ಮತ್ತು ಉಳಿದಂತ 2 ವ್ಯಕ್ತಿಗಳಿಗೆ ಅಲ್ಲಿ ಚಿಕಿತ್ಸೆ ಕೂಡ ಕೊಡ್ಲಾಗ್ತದೆ. ಆದ್ರೆ ಅಲ್ಲಿನ ಜನ ಆ ಇನೋವಾ ಕಾರನ್ನ ಮುತ್ತಿಗೆ ಹಾಕಿ ಆ ಇನೋವಾ ಕಾರಿಗೆ ಜಖಂ ಮಾಡ್ತಾರೆ. ಮತ್ತು ಆಗ ಎಚ್ಚೆತ್ತುಕೊಂಡಂತ ಈ ವ್ಯಕ್ತಿಗಳು ಅಲ್ಲಿಂದ ತಪ್ಸ್ಕೊಂಡು ಓಡೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತು ಪೊಲೀಸ್ ಅಂದ್ರೆ ವಸಂತ್ ನಾಯ್ಕ್ ತೀರ್ಕೊಳ್ತಾ ಅವರ ಹೆಂಡತಿ ಪೊಲೀಸ್ ಠಾಣೆ ಮೆಟ್ಟಲು ನೇರಿ ದೂರ ಕೊಟ್ಟಾಗ ಆಧಾರಂತ 7 ಜನರನ್ನ ಇದೀಗ ಬೇರೆ ಬೇರೆ ಕಡೆ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇದೊಂದು ಮಲೆನಾಡು ಅಥವಾ ಈ ಕರಾವಳಿಯ ಮಧ್ಯ ಬೆಲ್ಟ್ ನಲ್ಲಿರುವಂತಹ ಸಿದ್ದಾಪುರ ಜನರಿಗೆ ಅತ್ಯಂತ ದೊಡ್ಡ ಶಾಕ್ ಆಗಿದೆ. ಮತ್ತು ಆ ಕಮಲಾಕರ್ ಭಟ್ ಅವರ ಜೊತೆ ಬಂದಂತ ವ್ಯಕ್ತಿಗಳಲ್ಲಿ ಕೆಲವೊಬ್ರು ಅನ್ಯ ಧರ್ಮದವರು ಇದ್ದಾರೆ ಅನ್ನುವಂತ ಅಂದ್ರೆ ಸುದ್ದಿ ಕೂಡ ಬರ್ತಿದೆ. ಅದು ಪೊಲೀಸ್ ತನಿಖೆಯಿಂದ ಹೊರಗಡೆ ಬರ್ಬೇಕಾಗುತ್ತೆ. ಇಲ್ಲಿ ಒಂದಂದ್ರೆ ಓಕೆ, ನೀವು ಕಮಲಾಕರ್ ಭಟ್ ಅವರ ಜೊತೆಗೆ ಪ್ರೀತಿನೋ ಬಾಂಧವ್ಯವೋ ಸಲಿಗೆಯೋ ಅಥವಾ ಅವರ ಕಚೇರಿಯಲ್ಲಿ ಇದ್ರೂ ಕೂಡ ನೀವು ಬಂದಾಗ ತಿಳುವಳಿಕೆ ಹೇಳಿ ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಇಲ್ಲ ತನ್ನ ಮಗಳನ್ನ ತಾನು ವಾಪಸ್ ಕಳಿಸಿ ನನಗೆ ಡೈವರ್ಸ್ ಬೇಕೆನ್ನುವಂತ ಒಂದು ಗಂಡ ಹೆಂಡತಿಯ ಜಗಳದ ಮಧ್ಯೆ ಇನೋವಾ ಕಾರ್ ತಂದ್ಕೊಂಡು ಬಂದು ಕಮಲಾಕರ್ ಭಟ್ ಅವರು ಇನೋವಾ ಕಾರ್ನಲ್ಲಿ ಕೂತ್ಕೊಳ್ಳುವಂತ ಒಂದು ಅಥವಾ ಅಲ್ಲಿ ಕೂತು ಎಲ್ಲವನ್ನು ಮಾನಿಟರ್ ಮಾಡುವಂತ ಪರಿಸ್ಥಿತಿ ಯಾಕೆ ಬಂತು? ಕ್ವಶನ್ ನಂಬರ್ 1. ಎರಡನೇದಾಗಿ, ಓಕೆ ನೀವು ಸ್ವಲ್ಪ ಬೈತೀರಾ, ಓಕೆ ಸ್ವಲ್ಪ ಹೆದರ್ಸ್ತೀರಾ, ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬೇಕಾ, ಓಕೆ ಅದು ಓಕೆ. ಆದ್ರೆ ಬರುವಾಗ ಚಾಕು ಯಾಕೆ ತಂದ್ರೆ ನೀವು?
ವೆಪನ್ಗಳು ಯಾಕೆ ತಂದ್ರಿ, ಇದರ ಉದ್ದೇಶ ಏನು, ಇವೆಲ್ಲವೂ ಕೂಡ ಪೊಲೀಸ್ ಠಾಣೆಯ ಒಂದು ಪೊಲೀಸ್ ತನಿಖೆಯಲ್ಲಿ ಇದೀಗ ಸಾಬೀತಾಗಬೇಕಾಗತ್ತೆ. ಮತ್ತು ಪೊಲೀಸರು ಇದೀಗ ಸುಚಿತ್ರ ಅವರನ್ನ A1 ಆಗಿ, ಸುಚಿತ್ರ ಅವರ ತಂದೆ ಅವರನ್ನ A2 ಆಗಿ, ಅಂದ್ರೆ ಲೋಕನಾಥ್ ನೋಡಿ ಅದ್ ಹೇಗಂದ್ರೆ, ಮಗಳು ಯಾವ್ದು ಏನಾದ್ರು ಒಂದು ಕೆಲಸ ಮಾಡುತ್ತೆ, ಅದರಿಂದ ಏನೋ ದುಡ್ಡು ಸಿಗತ್ತೆ ಅಂದ್ರೆ ಮಗಳ ಜೊತೆ ಅಪ್ಪನೂ ಸಾಮೀಲಾಗ್ತಾನೆ ಮತ್ತು ಅದು ಯಾವ ಹಂತಕ್ಕೆ ಬೇಕಾದ್ರೂ ಹೋಗುತ್ತೆ ಅನ್ನೋದಕ್ಕೆ ಸುಚಿತ್ರ ಅವರ ತಂದೆ ಲೋಕನಾಥ್ ಕೂಡ ಕಾರಣರಾಗ್ತಾರೆ. ಮತ್ತು ಮತ್ತೊಬ್ರು ಕೂಡ <coughs> ಅಪರಿಚಿತರು A3 ಆಗಿದ್ದಾರೆ. ಮತ್ತು A4 ಆಗಿ ಕಮಲಾಕರ್ ಭಟ್, ಯಾವ ಟಿವಿ ಚಾನೆಲ್ ಕೆಲಸ ಮಾಡ್ತಿದ್ರಲ್ಲ ಅವರು ಒಂದು ಕೂಡ ವೆಬ್ಸೈಟ್ ನಲ್ಲಿ ಸ್ಟೋರಿ ಹಾಕೊಂಡಿದ್ದಾರೆ. ಅಂದ್ರೆ ಅವ್ರು ಹಾಕೊಂಡಂತ ಸ್ಟೋರಿನ ಪೂರ್ತಿ ನೋಡ್ಕೊಂಡು ನಮಗೆ ಸ್ವಲ್ಪ ಬೇಜಾರಾಗುತ್ತೆ. ಒಬ್ಬ ತಪ್ಪಿತಸ್ಥ ಎನ್ನುವಂತ ಸಾಬೀತಾಗದಿದ್ರು ಕೂಡ ಕಮಲಾಕರ್ ಭಟ್ ಅಲ್ಲಿ ಇದ್ರ ಓಕೆ ಇದ್ದಿದ್ದು ಹೌದು, ಆದ್ರೆ ಅವರು ಹೊಡೆದಿದ್ರ ಇಲ್ಲ, ಓಕೆ ಅವರು ಅಪರಾಧಿ ಸ್ಥಾನದಲ್ಲಿದ್ರ ಅದು ಬೇರೆ ಪ್ರಶ್ನೆ. ಆದ್ರೆ ಅವರು ಬರ್ಕೊಂಡಂತ ಒಂದು ರೀತಿ ಎಷ್ಟು ಬೇಜಾರಾಗುತ್ತಂದ್ರೆ, ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಿತ್ತು, ಕಮಲಾಕರ್ ಭಟ್ ಅವರು ಆ ಜಾಗದಲ್ಲಿ ಇದ್ರು, ಕಾರ್ನಲ್ಲಿ ಕೂತಿದ್ರು. ಗಂಡ ಹೆಂಡತಿಯ ಮಧ್ಯೆ ಜಗಳ ಆಡುವಾಗ ಅಲ್ಲಿದ್ದಂತ ಯುವಕರು ಜಗಳವನ್ನ ತಪ್ಪಿಸಲು ಹೋಗಿ ವಸಂತ್ ನಾಯ್ಕ್ ಅವರ ಮೇಲೆ ಚಾಕು ಇರಿದ್ರು ಅಂತೆ ಅಲ್ಲಿದ್ದ ಯುವಕರು ಅಂತೆ. ಅಲ್ಲಿದ್ದ ಯುವಕರು ಯಾಕೆ ವಸಂತ್ ನಾಯ್ಕನ ಮೇಲೆ ಚಾಕು ಇರಿದು ಸಾಯಿಸ್ತಾರೆ? ಅವ್ರಿಗೆ ಅಷ್ಟು ಬುದ್ಧಿರ್ಲಿಲ್ವಾ ಅಲ್ಲಿನ ಯುವಕರಿಗೆ? ತಾವು ಚಾಕು ಹಾಕಿ ಸಾಯಿಸಿದ್ರೆ ತಮಗೇನ್ ಲಾಭ, ಅದಕ್ಕೂ ನಮ್ಗೇನ್ ಸಂಬಂಧ ಎನ್ನುವಂತ ಆರ್ಟಿಕಲ್ ಅನ್ನು ಬರೆದಿದ್ದಾರೆ ಅವರು. ಸುಚಿತ್ರ ಮತ್ತು ಮಹೇಶ್ ನಾಯ್ಕ್ ಅವರ ಮಧ್ಯೆ ಜಗಳ ಆಗ್ತಿತ್ತು. ಆ ಜಗಳ ವಿಕೋಪಕ್ಕೆ ಹೋದಾಗ ಅಲ್ಲಿದ್ದ ಯುವಕರು ವಸಂತ್ ನಾಯಕನ ಮೇಲೆ ಹಲ್ಲೆ ಮಾಡಿದ್ರು. ಆ ಹಲ್ಲೆಯಿಂದ ಅಂದ್ರೆ ಹಲ್ಲೆ ಚಾಕುವಿನಿಂದ ಇರಿದು ಹಲ್ಲೆ ಮಾಡಿದ್ರು ಮತ್ತು ಆಗ ವಸಂತ್ ನಾಯ್ಕ ಅವರು ಪ್ರಾಣವನ್ನು ಕಳ್ಕೊಂಡ್ರು ಎನ್ನುವಂತ ಸುದ್ದಿಯನ್ನ ಆ ತರದಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ತಮ್ಮ ಮೇಲೆ ಕೆಟ್ಟ ಹೆಸರು ಬರುತ್ತೆ, ತಮ್ಮ ಚಾನೆಲ್ ಮೇಲೆ ಕೆಟ್ಟ ಹೆಸರು ಬರುತ್ತೆ ಅನ್ನುವಂಥ ಕಾರಣಕ್ಕಾಗಿ ಇಂತಿಂತ ದೊಡ್ಡ ಟಿವಿ ಚಾನೆಲ್ಗಳು ಈ ತರ ವಸ್ತುಸ್ಥಿತಿಯನ್ನ ತಿರುಗಿಸಿದ್ರೆ ಮುಂದಿನ ಸಮಾಜಕ್ಕೆ ಏನ್ ಕೊಟ್ಟಂಗಾಗತ್ತೆ. ಹಾಗಾಗಿ ಈ ವಿಡಿಯೋ ಮಾಡಿಕೊಂಡು ಇದನ್ನು ಸಾವಿರ ಸಾವಿರ ಓಡುತ್ತೆ, ಲಕ್ಷ ಲಕ್ಷ ಓಡುತ್ತೆ ಏನೋ ಕಾರಣಕ್ಕೆ ಮಾಡ್ತಿಲ್ಲ. ಆದ್ರೆ ಕೆಲವೊಂದು ವಿಡಿಯೋಗಳು ಮಾಡುವಾಗ ಸ್ವಲ್ಪ ಸಿಟ್ಟಿಂದ ಮಾಡ್ಬೇಕಾಗತ್ತೆ. ಕೆಲವೊಂದು ವಸ್ತುನಿಷ್ಠ ವಿಚಾರವನ್ನ ದೊಡ್ಡ ದೊಡ್ಡವರು ತಿರುಚಿದಾಗ ಸ್ವಲ್ಪ ಕೋಪಗೊಂಡು ಮಾಡ್ಬೇಕಾಗತ್ತೆ. ಏನಿರ್ಲಿ ನೋಡಿ, ಸುಚಿತ್ರ ಅವರಿಗೆ ಅವ್ರ ಜೊತೆ ಇದ್ದಾರೋ, ಅವ್ರು ಎಲ್ಲಿ ಕೆಲಸ ಮಾಡ್ತಿದ್ರು ಅಥವಾ ಬೇರೆ ಬೇರೆ ಏನು ವ್ಯವಹಾರ ಇದೆಯೋ ಅದು ಬೇರೆ ಪ್ರಶ್ನೆ. ಆದ್ರೆ ಕೊನೆಯಲ್ಲಿ ಎಂಡ್ ಆಗಿದ್ದು ಯಾವ ತರ ಅಂದ್ರೆ, ತನಗೇನೂ ಗೊತ್ತಿಲ್ಲದಂತ ಒಬ್ಬ ವಸಂತ್ ನಾಯ್ಕ್ ಈ ಒಂದು ವಿಚಾರದಲ್ಲಿ ಕೊಲೆಯಾಗಿದ್ದಾನೆ. ಅದು ಮುಖ್ಯ. ಯಾವುದೇ ಒಂದು ಸಂಸಾರದಲ್ಲಿ ಇದ್ದಂತ ಜಗಳ, ಸುಚಿತ್ರ ಅವರಿಗೆ ಎಲ್ಲಾ IQ ಇದೆ, ತನಗೆ ಸಂಸಾರದಲ್ಲಿ ಸರಿ ಬರ್ತಾ ಇಲ್ಲ ಅಂದ್ರೆ she has every right to move forward ಅಥವಾ ಗೋ ಔಟ್, ಅವಳಿಗೆ ಎಲ್ಲಾ ರೈಟ್ಸ್ ಇದೆ. ಆದ್ರೆ ಆ ರೈಟ್ ಅನ್ನು ಉಪಯೋಗಿಸಿಕೊಂಡು ಒಬ್ಬ ವ್ಯಕ್ತಿಗೆ ಕೊಲೆಗೆ ಕಾರಣವಾಗುವುದು ಎಷ್ಟು ಸೂಕ್ತ? ಮತ್ತು ಆ ಕುಟುಂಬದ ವ್ಯವಸ್ಥೆಯಲ್ಲಿ ತನ್ನ ಮೂಗನ್ನು ತೋರಿಸಿ ತನ್ನ ಕಾರ್ನಲ್ಲಿ ಅಪರಿಚಿತ ವ್ಯಕ್ತಿಗಳನ್ನ ಕರ್ಕೊಬಂದು ಆ ವ್ಯಕ್ತಿಗಳ ಜೊತೆಗೆ ಚಾಕುವಿನ ಜೊತೆ ಕರ್ಕೊಬಂದು ಕೂಡ ಕಮಲಾಕರ್ ಭಟ್ ಅವರು ಉತ್ತರ ಕೊಡ್ಲೇಬೇಕಾಗತ್ತೆ. ಒಂದ್ ವೇಳೆ ಅಲ್ಲಿ ಅವರು ಅಪರಾಧಿ ಅಂತ ಕಂಡು ಬಂದಲ್ಲಿ, ಅಂದ್ರೆ ಈಗಾಗಲೇ A4 ಆಗಿದ್ದಾರೆ, ಅವರನ್ನು ಅಪರಾಧಿ ಎನ್ನುವಂತ ಕಂಡು ಬಂದಲ್ಲಿ ಅವರಿಗೆ ಶಿಕ್ಷೆ ಆಗುವಂತ ಸಾಧ್ಯತೆ ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.